ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ. ಹಸಿ ಬಟಾಣಿ ಸೀಸನ್ ಆದ್ರೆ ತುಂಬ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ನೀವು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋಬೋದು. ಒಂದು 5 ನಿಮಿಷದಲ್ಲೇ ಅಡುಗೆ ರೆಡಿ ಆಗ್ತದ್ರಿ. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಈ ಕುಕ್ಕರ್ಗೆ ನಾನಿಲ್ಲಿ 2 ಬಟ್ಲಾಗಷ್ಟ ಹಸಿ ಬಟಾಣಿಯನ್ನು ಹಾಕೋತಾ ಇದ್ದೀನಿ ರೀ. 2 ಬಟ್ಲಾಗಷ್ಟು ತೊಗೊಂಡಿದ್ದೀನಿ ಇದನ್ನು. ಒಂದು ದೊಡ್ಡ ಸೈಜದ ಈರುಳ್ಳಿಯನ್ನು ಉದ್ದುದ್ದಾಗಿ ತೆಳವಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನೀವು ಸಣ್ಣದಾಗಿನೂ ಕಟ್ ಮಾಡಿ ಹಾಕ್ಬೋದು. ಒಂದು ದೊಡ್ಡ ಸೈಜದ ಟೊಮ್ಯಾಟೋನ ಅದನ್ನೂ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ನೀವು ದಪ್ಪ ದಪ್ಪ ಕಟ್ ಮಾಡಿ ಹಾಕಿರಿ ನಡೀತದೆ. 2 ಮೆಣಸಿನ್ಕಾಯಿನ ಹಾಕಿದ್ದೀನಿ. ಖಾರ ನೀವು ನೋಡಿಬಿಟ್ಟು ಹಾಕೋರಿ. ಒಂದು 10ರಿಂದ 12 ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ. ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ಇತ್ತು ಅದನ್ನು ಹಾಕಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ತುಪ್ಪ ಯಾವುದನ್ನಾದರೂ ಹಾಕ್ಬೋದು. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅರಿಶಿನ, ಒಂದು ಸ್ವಲ್ಪ ಇಂಗನ್ನು ಹಾಕ್ತಾ ಇದ್ದೀನಿ. ಇಂಗು ಡೈಜೆಷನ್ಗೂ ತುಂಬಾ ಒಳ್ಳೇದ್ರಿ. 2 ಗ್ಲಾಸ್ ಆಗಷ್ಟೇ ನೀರನ್ನು ಹಾಕೋತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ್ರಿ. ತುಂಬ ಸಿಂಪಲ್ ಅದ ರೀ. ನೀವು ಒಂದು ಕಡೆ ಅನ್ನಕ್ಕಿಟ್ರೆ ನಿಮ್ಮ ಅಡುಗೆ ರೆಡಿ ಆಗ್ತದೆ. ಈಗ ಇದೆಲ್ಲ ನೀಟಾಗಿ ಮಿಕ್ಸ್ ಆಗ್ಯದ ರೀ. ಇದನ್ನು ಮುಚ್ಚಿ 5 ಸೀಟಿಯನ್ನು ತೊಗೋತೀನಿ ರೀ. 5 ಸೀಟಿಯಾಗಿ ಕುಕ್ಕರ್ ಬರಲಿ ರೀ. ನಾನು ನಿಮಗೆ ತೆಗೆದ್ಬಿಟ್ಟು ತೋರಿಸ್ತೀನಿ. ಈಗ ನೋಡಿ ಕುಕ್ಕರು ಬಂದದ. 5 ಸೀಟಿಯನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ತೊಗೊಂಡಿನಿ. ನೋಡಿ ತುಂಬ ಬಿಸಿ ಅದ್ರಿ. ನೋಡಿ ಬಟಾಣಿ ನೋಡಿರಿ ಎಷ್ಟು ಚೆನ್ನಾಗಿ ಕುದಾವ ನೋಡ್ರಿ. ನೋಡಿ ಈ ರೀತಿ. ಈಗ ಇದಕ್ಕೊಂದು ಸ್ವಲ್ಪ ತೊಳೆದು ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲವನ್ನು ಹಾಕ್ತಾ ಇದ್ದೀನಿ ರೀ. ಈಗ ಕಡಗೋಲ್ದಿಂದ ನಾ ಕಡದ್ ಬಿಟ್ಟು ತಗೋತೀನಿ. ನಿಮ್ಮ ಕಡೆ ಈ ರೀತಿ ಇಲ್ಲಾಂದ್ರೆ ಬೀಟ್ರಲ್ಲೇ ಮಾಡ್ಕೊರಿ. ನೋಡಿ ನೀಟಾಗಿ ಏನು ಮಾಡ್ತೀನಿ, ಕಡದ್ ಬಿಟ್ಟು ತಗೋತೀನಿ ರೀ. ಎಲ್ಲ ಏನಾಗ್ತದೆ ಒಂದೇ ಜೀವ ಆಗ್ತದೆ ರೀ ಇದು. ನೋಡಿ ನಾನೇನು ಮಾಡಿದೆ, 2 ಗ್ಲಾಸ್ ಆಗಷ್ಟೇ ನೀರನ್ನು ಹಾಕ್ಕೊಂಡಿದ್ದೆ. ನೋಡಿ ದಾಲ್, ಈ ನಾನಿವತ್ತು ಹಸಿ ಬಟಾಣಿಯ ದಾಲನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಗಟ್ಟಿನೂ ಮಾಡಿಲ್ಲ, ತುಂಬ ತೆಳುವೂ ಮಾಡಿಲ್ಲ. ನೀವು ಇನ್ನೊಂದು ಸ್ವಲ್ಪ ನೀರು ಹಾಕೋತಿದ್ರೆ ಅಂದ್ರೆ ಉಪ್ಪನ್ನು ಹಾಕ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊರಿ. ಗ್ಯಾಸ್ ಮೇಲೆ ಇಟ್ಟಿದ್ದೀನಿ, ಕುದಿ ಬರಲಿ ರೀ. ಕುದಿ ಬಂದಮೇಲೆ ನಾ ಇಲ್ಲಿ 1 ಸ್ಪೂನಾಗಷ್ಟೇ ಬೆಣ್ಣೆ ಮತ್ತು 1 ಸ್ಪೂನಾಗಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಕಾಯಿದ ಮೇಲೆ ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆ, ಒಂದು 3 ಒಣ ಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರು ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಒಗ್ಗರಣೆಯನ್ನು ಮಿಕ್ಸ್ ಮಾಡಿ ಹಾಕಿದ್ಮೇಲೆ ಇಮಿಡಿಯೇಟಾಗಿ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಮುಚ್ಚಿಬಿಡ್ರಿ ಈ ರೀತಿ. ನೋಡಿ 1 ನಿಮಿಷ ಆಗಷ್ಟು ಮುಚ್ಚಿಬಿಟ್ಟು ತೊಗೋಬೇಕ್ರಿ. ನೋಡಿ ಅವಾಗ ದಾಲ್ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತದೆ ರೀ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಹಸಿ ಬಟಾಣಿ ದಾಲ್. ನೋಡಿ 5 ನಿಮಿಷನೂ ಬೇಡ, ಅದಕ್ಕಿಂತ ಕಡಿಮೆ ಟೈಮ್ದಲ್ಲಿನೇ ನೀವು ಇದನ್ನು ಮಾಡ್ಕೋಬೋದು ನೋಡಿರಿ. ಈಗ ಇದನ್ನು ಸರ್ವ್ ಮಾಡೋಣ ಬಿಡ್ರಿ. ನಾನಿವತ್ತು ಇದನ್ನು ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಕಲರ್ನು ನೋಡಿರಿ ತುಂಬಾ ಚೆನ್ನಾಗಿ ಬಂದದ, ತುಂಬ ಟೇಸ್ಟಿಯಾಗಿರ್ತದೆ ರೀ. ತುಂಬ ಪ್ರೋಟೀನ್ ರಿಚ್ ರೆಸಿಪಿ ಅಂತಲೂ ನೀವು ಇದನ್ನು ಕರಿಬೋದು. ಮತ್ತು ತುಂಬ ಸಿಂಪಲ್ ಅದ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡಿದ್ದೀನಿ. ನೋಡಿ ಟೈಮು ಕಡಿಮೆ ಆಗ್ತದೆ, ಅಡುಗೆ ಮಾಡೋಕ್ಕೆ ಬೇಜಾರು ಆಗೈತೆ ನಮಗೆ ಅಂದಾಗೂ ನೀವು ಇದನ್ನು ಏನು ಮಾಡ್ಬೋದು, ಬೇಗನೆ ಮಾಡ್ಕೋಬೋದು. ಬಿಸಿ ಬಿಸಿ ಅನ್ನಕ್ಕೆ ನೀವು ಒಂದು ಸ್ವಲ್ಪ ತುಪ್ಪನೂ ಹಾಕೋಬೋದು. ಇದನ್ನು ಜೀರಾ ರೈಸ್ ಜೊತೆ, ಚಪಾತಿ ಜೊತೆನೂ ನೀವೇನು ಮಾಡ್ಬೋದು, ಸರ್ವ್ ಮಾಡ್ಬೋದು ನೋಡಿರಿ.
ನೋಡಿ, ಇದ್ರ ಜೊತೆ ಒಂದು ಹಪ್ಪಳ ಇತ್ತಂದ್ರೆ ಇದು ಕಂಪ್ಲೀಟಾಗಿ ಥಾಲಿ ಅಥವಾ ರೆಡಿ ಆಗ್ಯದ ನೋಡ್ರಿ. ತುಂಬ ಟೇಸ್ಟಿಯಾಗಿರುವಂಥ ರೆಸಿಪಿ ನೋಡ್ರಿ ಇದನ್ನು. ಇದ್ರ ಜೊತೆ ಒಂದು ಹಪ್ಪಳನೂ ಇಡೋಣ್ರಿ. ಈ ಟೇಸ್ಟಿಯಾಗಿರುವಂಥ ಹಸಿ ಬಟಾಣಿ ದಾಲ್ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ. ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.